ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ?
तो मैं यार।
ಆರಾಮಿದ್ರಿಲ್ಲ? ನಾವು ಭೀ ಆರಾಮಿದ್ದೀವಿ. ಈ ವಿಡಿಯೋ ಆ್ಯಕ್ಚುಲ್ದಾಗ ನಮ್ಮ ತಂಗಿದೇ ಎಂಗೇಜ್ಮೆಂಟ್ ಅದ ರೀ, ನನ್ನ ಕಸನ್ ಸಿಸ್ಟರ್ದು. ಆ ದಿನ ಎಂಗೇಜ್ಮೆಂಟ್ ನಾವೆಲ್ಲರೂ ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಮಂದಿ ಎಲ್ಲರೂ ಎಂಗೇಜ್ಮೆಂಟ್ಗೆ ಹೋಗಿದ್ರು. ಆದ್ರೆ ಅವ್ರ ಮನ್ಯಾಗ ರಾಜ ಅಂತ ಕೇಸಿ ಒಂದು ನಾಯಿ ಅದ ರೀ, ಅದಕ್ಕೆ ಮನ್ಯಾಗ ಬಿಟ್ಟು ಹೋಗಿದ್ವಿ ರೀ.
ನೋಡ್ರಿ ನಮ್ ಕಾಕ ಹೆಂಗ್ ಮಾತಾಡ್ತಾನ ರಾಜ ಜೊತೆ.
ಎಷ್ಟು ನಿಯತ್ತಿನ ಪ್ರಾಣಿ ಅದ ಅಂದ್ರೆ ನನಗೆ ಹೇಳೋ ಟೈಮ್ನಾಗ ನಂಗೆ ಅಳು ಹೊಂಟದ, ಯಾಕಂದ್ರೆ ತೀರೋಗ್ಯದ್ರಿ ಅದು.
ಬಾ ಪ್ರೀತಿ ಮಾಡ್ತಾರ್ರಿ. ಹಾಲ, ಬ್ರೆಡ್, ಬಿಸ್ಕಿಟ್ ಮತ್ತಂದ್ರ ಎಲ್ಲ ಇಟ್ಟು ಹೋಗ್ಯಾರ. ನೀರ ಏನು ಕುಡ್ದಿಲ್ಲ ನೋಡ್ ಕಾಕ.
ನಾವು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಮನೆಗೆ ಬರತನ ನೋಡ್ರಿ, ಹಾಲನ್ನು ಕುಡ್ದಿಲ್ಲ, ಬ್ರೆಡ್ನು ತಿಂದಿಲ್ಲ, ನೀರ್ನು ಕುಡ್ದಿಲ್ಲ ನೋಡ್ರಿ.
ಹ್ಮ್ ಅಲ್ಲಿ ಒಂದೆರಡು ನಾಯಿಗಳಿಗೆ ವಾಕಿಂಗ್ ಮಾಡ್ಸ್ಲತ್ತಾರ.
ನಮ್ಮ ಕಾಕ ಬಂದ ಬಳಕ ಅದಕ್ಕೆ ಎಷ್ಟು ಜೀವ ಮಾಡ್ಬೇಕ್ರಿ.
ನಮ್ ಕಾಕ ಎಲ್ಲಾ ಬಿಟ್ಟಾರ, ಅವ್ ಹಿಂದ ನೋಡ್ಬೇಕತ್ತಾರ.
ಈ ವಿಡಿಯೋ ನೀವು ನೋಡ್ರಿ. ಅದಕ್ಕೆ ಅಂತಾರ್ರಿ, ಮನುಷ್ಯಾಗಷ್ಟು ನಿಯತ್ತಿರಂಗಿಲ್ಲ, ಪ್ರಾಣಿಗಳಿಗೆ ಅಷ್ಟು ನಿಯತ್ತಿರ್ತದಂತ.
ನಮ್ ರಾಜಾಗ್ ಮನ್ಯಾಗ ಬಿಟ್ಟು ಬಂದಿ ನೋಡಮ್ಮ ನಾವ್
ಅದಕ್ಕೆ ರೀ ಒಂದು ಹತ್ತು ನಾಯಿ ಸಾಕ್ಬೇಕತ್ತ, ಅದರ ಮನುಷ್ಯರಿಗೆ ನಾವು ಅಷ್ಟು ಅತಿಯಾಗಿ ನಂಬಾರ್ದಂತ ನೋಡ್ರಿ.
ನೋಡ್ರಿ, ಪ್ರಾಣಿಗಳು ಎಷ್ಟ್ ಚಂದ ಇರ್ತಾವ ನೋಡ್ರಿ. ಅವ್ರ ಮನ್ಯಾಗಿಲ್ಲ ಅಂದ್ರ ಅದು ಉಂಡಿಲ್ಲ ನೋಡೋದು ಆಗ.
ಖರೆ ಅಂತಾರೆ ನೋಡ್ರಿ, ಖರೆ ಅಂತಾರ ಸುಳ್ಳು.
ಇಲ್ಲಮ್ಮ, ಈಗ ಹಾಲು ಕುಡಿದು ಭಾಳ ದುಡ್ಡು ಇರ್ತದೆ
ನನ್ಗರೆ ಹಂಗೆ ಅನ್ನಿಸ್ತದ, ನಿಮಗೆ ಏನು ಅನ್ನಿಸ್ತದ ನನಗೆ ಗೊತ್ತಿಲ್ಲ ರೀ. ನಿಮ್ಮ ಅಭಿಪ್ರಾಯಗಳು ನಂಗೆ ಎಲ್ಲರೂ ಹೇಳ್ರಿ.
ಹ್ಮ್
ಈ ವಿಡಿಯೋ ಮಾತ್ರ ನೀವೆಲ್ಲರೂ ನೋಡ್ರಿ, ಹೆಂಗೆ
ಇಲ್ಲಾಂದ್ರೆ ಇದು ಹೆಂಗೆ ಮಾಡ್ಯಾರ ನೋಡಿ.
ಹ್ಞೂ ಅದ ಎಷ್ಟ್ ಗಪ್ ಕೂತದ ನೋಡ.
ಅನ್ನಿಸ್ತದ ನನಗೆ ಹೇಳ್ರಿ.
ಅದು ಏನಂತಾರಪ್ಪ,
ನೋಡ್ರಿ, ನಮ್ ಕಾಕ ಪೂಜಾ ಮಾಡಿದ್ರ ನಮ್ ಕಾಕ ಜೊತೆನೇ ಓಡಾಡ್ತದ. ಅವ್ರು ಎಲ್ಲೆಲ್ಲಿ ಹೋಗ್ತಾರ ಅವ್ರ ಹಿಂದಿಂದೇ ಓಡಾಡ್ತದ ನೋಡ್ರಿ. ಅದು ಅಟ್ಟಿ ಚಂದ ಅದ ನೋಡ್ರಿ. ಈಗ ಪಲ್ಲವಿ ಹಾಕ್ಲಾಗತ್ತಾಳ ಪಾಪ ಅದಕ್ ನೋಡ್ರಿ.
ಕುಡಿ.
ಆಕಿನ ಎಂಗೇಜ್ಮೆಂಟ್ ಆಗಿ ಒಂದ್ ಮೂರ್ ಗಂಟನೂ ಆಗಿಲ್ಲ, ಆಕಿ ಮತ್ತೆ ಕೆಲಸ ಶುರು ಮಾಡ್ಯಾಳ ನೋಡು.
ಕುಡಿ ಕುಡಿ ಹಾಲು ಕುಡಿ, ಹಾಲು ಕುಡಿ, ಹಾಲು ಹಾಲು ದುಡ್ಡು.
ಹಾಲ್ ಕುಡಿ. ಅದ್ರ ಸಲುವಾಗಿ ಎಲ್ಲ ಫ್ರೆಶ್, ಅದಕ್ಕೆಲ್ಲ ಫ್ರೆಶ್ ಬ್ರೆಡ್ ಬೇಕ್ರಿ, ಫ್ರೆಶ್ ಹಾಲ್ ಬೇಕ್ರಿ, ಅದಕ್ಕೆಲ್ಲ ಫ್ರೆಶ್ ಬೇಕು ನೋಡ್ರಿ ಅದಕ್ಕೆ.
ಒಂದೇ ಬ್ರೆಡ್ ಬೇಕು, ಬೇರೆ ಯಾವ್ದು ನಡೆಯಲ್ಲ.
ಹ್ಞೂ
ಈ ಕಡೆ ಈ ಕಡೆ ಮುತ್ತಿ ಮಾಡು, ಅಕ್ಕನ ಕಡೆ ಮುತ್ತಿ ಮಾಡು, ಈ ಕಡೆ.
ಹ್ಞೂ ಅಕ್ಕ ಕಡೆ ಮುತ್ತಿ ಮಾಡು. ನಮ್ಮ ಮನ್ಯಾಗ ಭಾಳ ಸಪೋರ್ಟಿ ನೋಡ್ರಿ ನಮ್ಮ ಕಾಕೋರ್ ಎಲ್ಲರೂ ರೀ. ಈಗ ಶಟ್ಕೊಂಡದು ಕಾಕಾದು ಶಟ್ಕೊಂಡದದು.
ಹ್ಮ್ ಅದೇ ಇಲ್ಲ, ಬಾ ಬಿಟ್ರಿಲ್ಲ ಅದಕ್ಕೆ ಪಾಪ, ಅದು ಗಪ್ ಗಪ್ ಶಬ್ದ.
ಹ್ಮ್ ಇವು ಚಂತನ ಉಳ್ದದಲ್ಲ. ಒಂದ್ ಮುಂಜಾನೆ ಹೋಗಿವ್ ನಾವು.
ಇತ್ತ ಇತ್ತ ಇತ್ತತ್ ಪಾಪ, ಇತ್ತತ್ ಇತ್ತತ್. ಕಾಲು ತಮ್ತ, ಕಾಲು ತಮ್ತ, ಕಾಲು ತಂತಾರೋ, ಕಾಲು ತಂತ,
ಐ ಅಯ್ಯವ್ವ ಅಯ್ಯ.
ಇದು ಕೈ ಅದ.
ಕೈ ಒತ್ತಂತ. ಇವತ್ತು ಅಂಜದದು ಯಾಕೆ?
ಹ್ಮ್ ಅಲ್ಲಿ ನೋಡ್ರಿ, ಅದು ಹ್ಯಾಂಗ್ ಒತ್ತಿಸ್ಕೊಲತ್ತದ, ಕಾಲ್ ಒತ್ತಿಸ್ಕೊಲತ್ತದ. ಹೆಚ್ಚು ಈ ಕಡೆ ಸರಿ ಅಮ್ಮ, ಈ ಕಡೆ ಹ್ಞೂ. ಈಗ ಏ ರಾಜ, ಖರೆ ನೀ ರಾಜ ಇದ್ದಲ್ಲೋ.
ಅದು ತ ಅದು ತ
ಹ್ಞೂ ಯವ್ವ, ಎಡಿದೇಕೋ ಎಡಿದೇಕೋ ತಮ್ಮ ಕಾಕಾ ಟಾಂಗ್ ದಾಬ್ ರೋಜು the ಟಾಂಗ್ ಕನ ಕೂದಿ ರೋಜ್ ದೇಖ ರಾಜರ ರಾಜಕೀಯ ಭಾರಿ ದೇಕ.
ಇದು ತ ಇದು ತ ಇದು ತ ಇದು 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 ತ ಏ.
ಯವ್ವೋ ಏ ಅಪ್ಪೋ.
ಹ್ಮ್ ಸಾಕು. ಇದು ತ ಇದು ತ ತಾರ ಇದು ತಾರ ತಾ
ಹ್ಮ್ ಏ ದೇಖ ಕೂಪಾಡಂದೆ ರೋಜ್ ದೇಖ್ತೋ. ಹ್ಞೂ ಅದೇ ಚಿಕ್ಕು ಏನು.
ಸಾಕು ಕುಡಿ.
ಹ್ಞೂ ಕುಡಿಗ.
ಸಾಕು.
ಹ್ಞೂ ಆ ಅಬ್ಬು ಒಂದು ಖುಷಿಯಾಗಿದೆ ಒಂದು ಸೆಕ.
ಡೇಂಜರ್ ಬೈ.
ಮೊನ್ನೆ ನಾವು ನ್ಯೂ ಇಯರ್ ಸಲುವಾಗಿ ಬಂದಿದ್ವಲ್ರಿ, ನಮ್ಮ ಕಾಕ ಹೇಳ್ದಂಗೆ ಮೊನ್ನೆ ನೋಡ್ ಕಾಕ ನಾವು ಬಂದಿದ್ವಿ ನೋಡು. ಅವಾಗ ಹಂಗೆ ಮಾಡೋದು, ಇಷ್ಟು ರೂಮ್ ಚೆಕ್ ಮಾಡೋದ, ಎಲ್ಲ ಮಾಡೋದ.
ಹ್ಮ್
ಇಲ್ಲಿ ಯಾರ್ಯಾರು ಮಕ್ಕೊಂಡು ಒಬ್ಬೊಬ್ಬರಿಗೆ ನೋಡಕತ್ತದ ಹಿಂಗ.
ಒಬ್ಬೊಬ್ಬರು ನೋಡ್ತದ್ರಿ.
ಹ್ಞೂ ಮೊನ್ನೆ ಹಂಗೆ ಮಾಡೋದ್ರಿ ನಮಗೆಲ್ಲರಿಗೂ ನೋಡ್ರಿ, ಎಲ್ಲರಿಗೂ ಚೆಕ್ ಮಾಡೋದ. ನಮ್ಮ ಕಾಕ ಅದೇ ಹೇಳತ್ತಾರ ನೋಡ್ರಿ, ಅದಕ್ಕೆ ಎಷ್ಟು ಜೀವ ಮಾಡ್ತಾರೆ ನೋಡ್ರಿ ನಮ್ಮ ಕಾಕ.
ಪಾಪದ ಏನು ತಿನ್ನಲ್ಲ ಆಗ್ಯದ ಅವಾಗಿನ ಹಿಡ್ದು. ಅದಕ್ಕೆ ನಮ್ಮ ಕಾಕಾಗ ಟೆನ್ಷನ್ ಆಗ್ಲಕತ್ತದ. ತಿನ್ನು ರಾಜ, ತಿನ್ನು ರಾಜ ಅಂತಾಗ ಪಾಪ ಎಲ್ಲ ಇಟ್ಕೊಂಡು ಕೂತಾರ ಅದಕ್ಕೆ.
ನಾನ ಇದು ಡಾಗಿ ಯಾರು ತಂದಿರು?
ನಾನೇ ತಂದಿದ್ದಪ್ಪ.
ಹ್ಞೂ.
ಅದು ಪ್ಯಾ ಇಲ್ಲ,
ಸಣ್ಣದಿತ್ತು ಅವಾಗ ತಂದಿರು.
ನೋಡು.
ಪ್ಯಾರಲಿಸಿಸ್ ಆಗಿತ್ತಲ್ಲ.
ನೋಡು, ನಾನಾ ನಾನಾ ಎಲ್ಲರಿಗೂ ಎಷ್ಟು ಜೀವ ಮಾಡ್ತಾರಂದ್ರೆ ಅದಕ್ಕೆ ಎಷ್ಟು ಜೀವ ಮಾಡ್ತಾರೆ ಯೋಚನೆ ಮಾಡಿ.
ವಾಕ್ ವಾಕಿಂಗ್ ಮಾಡ. ಇದು ಮನಿ ಮನುಷ್ಯ ಇದ್ದಂಗ ಅದ ಅದು. ಎರಡನೇ ಮೂರನೇ ಮೂರನೇ ಮಗು ಇದ್ದಂಗ ಎಲ್ಲ ಕೆಲಸ ಮಾಡ್ತದ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಮಕ್ಕಳಿಗೇನು ಖರ್ಚು ಬರ್ತದ ಅಷ್ಟೇ ಖರ್ಚು ಬರ್ತದ.
ಹ್ಮ್ ಹ್ಮ್
ಇದಕ್ಕೇನಂದ್ರೆ ಒಂದು ಸಾಲಿಗೆ ಹೋಗಲ್ಲ ಅದು ಅಷ್ಟೇ, ಸಾಲಿಗೆ ಹೋಗಲ್ಲ.
ಹಾ. ಅಂದ್ರೆ ಬಿ ಅದ್ರ ಬಲ್ ಜ್ಞಾನ ಎಷ್ಟದ?
ಜ್ಞಾನ ಶಕ್ತಿ ಅದ ಮನ್ಯಾಗ ಒಳ್ಳೆ.
ಹಾ, ಮತ್ತ ಮನುಷ್ಯಕಿಂತ ಜಾಸ್ತಿ ನಿಯತ್ತದ, ಮನುಷ್ಯಕಿಂತ ಜಾಸ್ತಿ ಜ್ಞಾನ ಅದ.
ನಿಯತ್ತಿನ ಪ್ರಾಣಿ ಅಂದ್ರೆ ಪ್ರಾಣಿನೇ ಅಮ್ಮ, ಯಾವುದಿಲ್ಲ.
ಇದೆ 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 ಇದೆ.
ಅದು ನೋಡ್ರಿ, ಬೆಳಿಗ್ಗೆ ಹಿಡ್ದು ಕೂತು ಏನು ಇದು ಮಾಡಿದ ಪಾಪ.
ನಮ್ಮ ಕಾಕಾಗೆ ಎಷ್ಟು ಹಾಯ ಆಗ್ಲಕತ್ತದ.